Kawala ದ ಕತೆ ಎಂತ ಕೇಳ್ತೀರಿ ನೀವು? ಅದು ಭಯಂಕರ ಬಾನ್ಗಡೆಯಾಗಿ ಹೋಗಿದ್ರೆ ಶಾಲೆ, ಅದು ಹೇಳುವುದಲ್ಲ. ನಮ್ಮ ನನ್ನ ಬಾಯಿಗೆ ನನ್ನ ತಲೆ ಬುಳ್ಳೆಲ್ಲ ಒಂದು ಗಿರಿ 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 ಅಂತಿದ್ದಾರೆ. ಎಷ್ಟೊತ್ತಿಗೆ ನಾವು ಕವಳ ಹಾಕಂತಿರೋರೆ ಎಲ್ಲ ಹೋದ್ರು ಕವಳ ಕುಪ್ಪಾಡ ಅಂದ್ರೆ ನಾವು ಕವಳ ಹಾಕದಿರು ಹೆಂಗೆ ಹತ್ತಿದ್ದದು? ನನಗೆ ಬಾಯಿಲ್ಲ ಸಪ್ಪ ಗೊತ್ತಿದ್ದದು. ನಾ ಏನು ಮಾಡಿದೆ, ಸಣ್ಣ ಮಾಡಿ ಕಟ್ ಮಾಡ್ಕೊಂಡು ಎಲ್ಲ ಪ್ಲಾಸ್ಟಿಕ್ ಕೊಟ್ಟಲ್ಲಿ ಕಟ್ಕೊಂಡು ಎಲ್ಲ ತಯಾರು ಮಾಡ್ಕೊಂಡ್ನಲ್ರ. ಕಡೆಗೆ ಒಳ್ಳೆಯ ಮನೆ ಪದೇ ಪದೇ ಫೋನ್ ಮಾಡ್ತೀಯಾ? ಹೌದು. ಏ ಮತ್ತು ತಂಬಾಕು ಗಿಂಬಾಕು ತಗೊಂಬರೋರು ಕಡೆ ಹೆಚ್ಚು ಕಡಿಮೆ ನಂಗೇನು ಗೊತ್ತಿಲ್ಲ, ಪೊಲೀಸ್ ಗಿಲೀಸ್ ರೈಡ್ ಮಾಡ್ತೀರಿ ಮತ್ತೆ ನೋಡ್ಕೊಳ್ಳಿ, ಮತ್ತೆ ನಂಗೇನು ಸಂಬಂಧ ಇಲ್ಲ ಅದು. ಅದು ದೊಡ್ಡ ಬಾನ್ಗಡಿ ಆಗೋತಿದ್ದು ಅಂತ ಅಂತೀಯ. ನಾ ಎಂತ ಲೆಕ್ಕ ಹಾಕಿದೆ ಗೊತ್ತಿದ್ರ? ಅದು ದೊಡ್ಡ ಪ್ಯಾಕ್ ಮಾಡ್ಕೊಂಡು ಅದಕ್ಕೊಂದು ಆಯುರ್ವೇದಿಕ್ ಔಷಧಿ ಎಲ್ಲಿ ಬರ್ಕೊಂಡು ಹೋದ್ರೆ ಹೆಂಗಾಗುದು ಅನ್ಕೊಂಡು ನಾ ತಲೆ ಆಲೋಚನೆ ಮಾಡಿಲ್ರ. ಹಂಗೆ ಮಾಡಿದ್ರೆ ಮಜಾ ಆಗ್ತಿದ್ದ ಬಲೆಯಲ್ಲಿ.